Welcome to Story Hub.
ಇವತ್ತು ನಾನು ತಂದಿರೋ ಕತೆ ಒಂದು ಜಿಪುಣನ ಕತೆ. ಇವ್ರು ಎಷ್ಟು ಜಿಪುಣ್ರಪ್ಪ ಅಂತ ಹೇಳಿದರೆ, ಯಾವತ್ತೂ ಮನೆಯಲ್ಲೆಲ್ಲ ಅಡುಗೆನೇ ಮಾಡಿಲ್ಲ. ಯಾವಾಗಲೂ ಯಾರಾದರೂ ಊಟಕ್ಕೆ ಕರೀತಾರೆ ಅಂತ ಕಾಯ್ತಾ ಇರ್ತಾರೆ. ಒಂದಿನ ಜಿಪುಣನ ಹೆಂಡತಿ ಹೇಳ್ತಾಳೆ, ನಮಗೆ ಈಗ ಹಬ್ಬ ಬರ್ತಾ ಇದೆ, ಹಬ್ಬಕ್ಕಾಗಿ ಸ್ವಲ್ಪ ಸಾಮಾನು ತೊಗೊಂಡು ಬರಬೇಕು, ನೀನು ಮಾರುಕಟ್ಟೆಗೆ ಹೋಗಿ ಸ್ವಲ್ಪ ಸಾಮಾನು ತೊಗೊಂಡು ಬಾ ಅಂತ ಹೇಳ್ತಾರೆ. ಜಿಪುಣನ ಹತ್ರ ಹಣ ಕಾಸು ಎಲ್ಲ ಇರುತ್ತೆ, ಆದರೆ ಅವನು ಯಾವತ್ತೂ ಅದನ್ನು ಹಣನ ಖರ್ಚು ಮಾಡಿಲ್ಲ. ಆ ಜಿಪುಣನ ಹೆಂಡತಿ ಎಲ್ಲ ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತರಕಾರಿ ಹೀಗೆ ಒಂದು ದೊಡ್ಡ ಪಟ್ಟಿನೇ ಕೊಟ್ಟಿರ್ತಾಳೆ. ಜಿಪುಣ ಅದನ್ನೆಲ್ಲ ನೋಡ್ಕೊತ ಹೆಂಡತಿ ಕೊಟ್ಟಿರೋ ಒಂದು ಲಿಸ್ಟನ್ನು ಕೈಯಲ್ಲಿ ಇಟ್ಕೊಂಡು ಮಾರುಕಟ್ಟೆಗೆ ಬರ್ತಾನೆ. ಅಲ್ಲಿ ನೋಡಿದರೆ ಜನ ಎಲ್ಲ ತುಂಬ ಅವಸರದಲ್ಲಿ ಜನ ಎಲ್ಲ ತರಕಾರಿಗಳ್ನ ಎಲ್ಲ ತೊಗೊತಾ ಇರ್ತಾರೆ. ಹೋಗಿ ಅವ್ನು ರೇಟ್ ಕೇಳ್ತಾನೆ, ಅವ್ನು ತುಂಬ ರೇಟ್ ಹೇಳ್ತಾನೆ. ಆವಾಗ ಜಿಪುಣ ಒಂದು ಉಪಾಯ ಹೂಡ್ತಾನೆ, ಈ ಕುಂಬಳಕಾಯಿನಲ್ಲಿ ರಾಕ್ಷಸ ಇದೆ ಅಂತ ಜೋರಾಗಿ ಕೂಗೋಣ, ಆಗ ಜನ ಏನು ಮಾಡ್ತಾರೆ, ಎಲ್ಲ ಓಡೋಗ್ಬಿಡ್ತಾರೆ, ಆಗ ನಾನೇನು ಮಾಡ್ತೀನಿ, ಎಲ್ಲ ತರಕಾರಿ ತುಂಬ್ಕೊತೀನಿ ಅಂತ ಹೇಳಿ ಜೋರಾಗಿ ಎಲ್ಲ ಜನರಿಗೆ ಕೂಗೋ ಹಾಗೆ ಕುಂಬಳಕಾಯಿನಲ್ಲಿ ರಾಕ್ಷಸ ಇದೆ ಅಂತ ಹೇಳ್ತಾನೆ. ಜನ ಎಲ್ಲ ಚೆಲ್ಲಪಿಲ್ಲಿಯಾಗಿ ಓಡಿ ಹೋಗ್ಬಿಡ್ತಾರೆ. ಆಗ ಜಿಪುಣ ಏನು ಮಾಡ್ತಾನೆ, ತಾನು ತಂದಿರೋ ಒಂದು ಚೀಲದಲ್ಲಿ ಆ ಎಲ್ಲ ತರಕಾರಿಗಳನ್ನು ತುಂಬ್ಕೊಂಡ್ಬಿಡ್ತಾನೆ. ತುಂಬಿಕೊಂಡು ಬಹಳ ಸಂತೋಷದಿಂದ ಜಿಪುಣ ಮುಂದೆ ಹೋಗ್ತಾನೆ. ಈಗ ಲಿಸ್ಟಲ್ಲಿ ಇನ್ನು ಜಿಪುಣನ ಹೆಂಡತಿ ಇನ್ನೂ ಅನೇಕ ಸಾಮಾನು ತರಕ್ಕೆ ಹೇಳಿರ್ತಾಳೆ. ಈಗ ತರಕಾರಿ ಅಂತೂ ಸುಲಭವಾಗಿ ಜಿಪುಣನ ಕೈಗೆ ಸಿಕ್ಬಿಡ್ತು. ಯಾಕಂತ ಹೇಳಿದ್ರೆ ಅವನು ಎಲ್ಲರಿಗೂ ಕೇಳೋ ಹಾಗೆ ರಾಕ್ಷಸ ಇದೆ ಅಂತ ಹೇಳಿದರು. ಜನ ನೋಡಿ ಮಾರುಕಟ್ಟೆನಲ್ಲಿ ಒಬ್ಬರು ಇಲ್ಲ. ಈಗ ಜಿಪುಣನ ಹೆಂಡತಿ ಹೇಳಿದ್ದು ಎರಡನೇ ಸಾಮಾನು ಏನಪ್ಪ ಅಂತ ಯೋಚನೆ ಮಾಡ್ತಾನೆ. ಆಗ ಅವನ ಹೆಂಡತಿ ಹೇಳಿರ್ತಾಳೆ, ಎಣ್ಣೆ ತೊಗೊಂಡು ಬಾ ಅಂತ. ಸರಿ, ಎಣ್ಣೆ ತೊಗೊಳಕ್ಕಾಗಿ ಒಂದು ಎಣ್ಣೆ ಅಂಗಡಿ, ಎಲ್ಲ ಥರದ ಎಣ್ಣೆ ಸಿಗುತ್ತಲ್ಲ ಅಂಥದ್ದೊಂದು ಶಾಪಿಗೆ ಹೋಗ್ತಾನೆ. ಆ ಶಾಪ್ಗೆ ಹೋಗಿ ಎಣ್ಣೆ ತೊಗೊಳ್ಳೋಣ ಅಂತ ನಿರ್ಧಾರ ಮಾಡ್ತಾನೆ. ಅದ್ರಗಿನ ಮೊದಲು ಒಂದು ಉಪಾಯ ಹೂಡ್ತಾನೆ. ಏನಪ್ಪ ಅಂತ ಹೇಳಿದ್ರೆ, ಆ ಎಣ್ಣೆ ಅಂಗಡಿಗೆ ಹೋಗಿ ಫಸ್ಟು ಸ್ವಲ್ಪ ಎಣ್ಣೆ ತೊಗೊಂಡು ಮೂಸ್ ನೋಡ್ತಾನೆ. ಮೂಸ್ ನೋಡಿ ಈ ಎಣ್ಣೆ ಚೆನ್ನಾಗಿದೆನಾ ಅಂತ ಅಂಗಡಿಯವ್ರಿಗೆ ಕೇಳ್ತಾನೆ. ಆದರೆ ಅಂಗಡಿಯವ್ರು ಯಾರೂ ಅವನಿಗೆ ಉತ್ತರನೇ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಆ ಕಡೆ ಈ ಕಡೆ ನೋಡ್ತಾನೆ. ಈ ಜಿಪುಣ ಏನು ಮಾಡ್ತಾನೆ, ಓಕೆ ಯಾರೂ ನನ್ನ ಕಡೆ ನೋಡ್ತಾ ಇಲ್ಲ ಅಂತ ಹೇಳಿ ತಾನು ತಂದಿರೋ ಒಂದು ಬಟ್ಟೆನ ಏನು ಮಾಡ್ತಾನೆ, ಆ ಎಣ್ಣೆ ಕ್ಯಾನ್ ಒಳಗಡೆ ಹಾಕ್ಬಿಡ್ತಾನೆ. ಅದು ಯಾರಿಗೂ ಗೊತ್ತಾಗೋದಿಲ್ಲ. ಆಮೇಲೆ ಆ ಎಣ್ಣೆ ವಾಸನೆ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಆಮೇಲೆ ತನ್ನ ಕ್ಯಾನ್ ಒಳಗಡೆ ತುಂಬ್ಕೊತಾನೆ. ಮುಂದೆ ಒಂದು ಬೆಲ್ಲದ ಅಂಗಡಿಗೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಬೆಲ್ಲಕ್ಕೆ ಇರುವೆಗಳೆಲ್ಲ ಮುತ್ಕೊಂಡಿರ್ಬಿಡ್ತವೆ. ಅದನ್ನು ನೋಡಿಬಿಟ್ಟು ನೊಣ ಮುತ್ತಿರ್ಕೊಂಡಿರ್ತವೆ. ಅದನ್ನು ನೋಡಿಬಿಟ್ಟು ಅಂಗಡಿಯವ್ರಿಗೆ ಜೋರಾಗಿ ಗದರ್ಕೊಂತಾನೆ, ಎಂಥ ಬೆಲ್ಲವನ್ನು ಮಾರಾಟಕ್ಕೆ ಮಾಡೋಕ್ಕಿಟ್ಟಿ ಅಂತ. ಅವರೆಲ್ಲ ಗದರ್ಕೊಂಡು ಆ ಕಡೆ ಈ ಕಡೆ ನೋಡುವಾಗ ನಿಧಾನವಾಗಿ ಒಂದೆರಡು ಬೆಲ್ಲದ ಅಚ್ಚನ್ನು ಏನು ಮಾಡ್ತಾನೆ ಜಿಪುಣ ತಾನು ತಂದಿರೋ ಚೀಲದೊಳಗಡೆ ಹಾಕ್ಕೊತಾನೆ. ಅವನು ಒಳೊಳಗೆ ಖುಷಿ. ಯಾಕಂತೇಳಿದ್ರೆ ಈಗ ಆಲ್ರೆಡಿ ತರಕಾರಿ ಸಿಕ್ಕಿತ್ತು, ಎಣ್ಣೆ ಅಂಗಡಿನಲ್ಲಿ ಸುಲಭವಾಗಿ ಎಣ್ಣೆ ಸಿಕ್ತು. ಈಗ ಅವನಿಗೆ ಜಿಪುಣನಿಗೆ ಬೆಲ್ಲನೂ ಸುಲಭವಾಗಿ ಸಿಕ್ತು. ನೆಕ್ಸ್ಟ್ ಹಿಟ್ಟು ತರಕ್ಕೆ ಹೋಗ್ತಾನೆ. ಒಂದು ಗೋಧಿ ಹಿಟ್ಟಿಂದು ಅಂಗಡಿಗೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ರಾಶಿ ಹಿಟ್ಟು ಬಿದ್ದಿರುತ್ತೆ. ಅವನು ಹೇಳ್ತಾನೆ, ನಾನು ತುಂಬ ಆಯಾಸದಿಂದ ಬಳಲ್ತಾ ಇದ್ದೀನಿ, ದಯವಿಟ್ಟು ಒಂದು 10 ನಿಮಿಷ ನಿಮ್ಮ ಅಂಗಡಿನಲ್ಲಿ ನನಗೆ ಮಲಗಕ್ಕೆ ಕೊಡಿ ಅಂತ. ಶರ್ಟ್ ಬಿಚ್ಚಿ ಹಿಟ್ಟಿಂದು ರಾಶಿ ಮೇಲೆ ಮಲಗಿಬಿಡ್ತಾನೆ. ಆಮೇಲೆ ಏನು ಮಾಡ್ತಾನೆ, ಅದಕ್ಕೆ ಹತ್ತಿರುವಂಥ ಎಲ್ಲ ಹಿಟ್ಟನ್ನು ತಗೊಂಡ್ಬಿಟ್ಟು ಒಂದು ಚೀಲದಲ್ಲಿ ತುಂಬ್ತಾನೆ. ನೋಡಿದ್ರಲ್ಲ ಜಿಪುಣ ಯಾವ ರೀತಿಯಾಗಿ ಎಲ್ಲವನ್ನ ಶೇಖರಣೆ ಮಾಡ್ದ. ಈಗ ಅವನು ಕುತ್ಕೊಂಡು ದುಡ್ಡನ್ನು ಎಣಿಸ್ತಾನೆ. ಇಲ್ಲಿವರೆಗೂ ಒಂದು ರೂಪಾಯಿನೂ ಅವನು ಖರ್ಚು ಮಾಡಿಲ್ಲ, ಆದರೂ ಸಹ ದುಡ್ಡನ್ನು ಎಣಿಸ್ತಾನೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಕಡೆಗೂ ಇವಂದು ಜಿಪುಣತನ ಕೆಲಸ ಆಗಲ್ಲ. ಆಮೇಲೆ ದುಡ್ಡು ಕೊಟ್ಟು ಸ್ವಲ್ಪ ಸಾಮಾನನ್ನು ತೊಗೊಳಕ್ಕಾಗಿ ಅಂಗಡಿಗೆ ಹೋಗ್ತಾನೆ. ಹೋಗ್ಬಿಟ್ಟು ತನಗೆ ಬೇಕಾಗಿರೋ ಎಲ್ಲ ಸಾಮಾನುಗಳನ್ನು ದುಡ್ಡು ಕೊಟ್ಟು ತೊಗೊತಾನೆ. ತೊಗೊಂಡ್ಬಿಟ್ಟು ಮನೆಗೆ ಹೋಗಿ ಹೆಂಡ್ತಿಗೆ ಇದೆಲ್ಲವನ್ನು ನಾನು ಕೊಂಡ್ಕೊಂಡು ಬಂದೆ ಅಂತ ಹೇಳ್ತಾನೆ. ಆದರೆ ಅವನು ತೊಗೊಂಡು ಬಂದಿದ್ದು ಸ್ವಲ್ಪ ಸಾಮಾನು ಮಾತ್ರ. ಆಗ ಹೆಂಡ್ತಿ ಹೇಳ್ತಾಳೆ, ಯಾಕೆ ನಿನ್ನ ಶರ್ಟಲ್ಲಿ ಈ ರೀತಿ ಹಿಟ್ಟನ್ನು ಕಟ್ಕೊಂಡು ಬಂದಿದ್ದೀಯ ಅಂತ. ಅದಕ್ಕೆ ಹೇಳ್ತಾನೆ, ಇಲ್ಲ ನಾನು ತೊಗೊಂಡಿದ್ದೆ, ಬರುವಾಗ ಒಂದು ಚೀಲದಲ್ಲಿ ಏನಾಯಿತು, ಚೀಲ ಹರಿದೋಯ್ತು, ಅದಕ್ಕೆ ಶರ್ಟ್ ಬಿಚ್ಚಿ ಆ ಶರ್ಟಿಂದನೇ ನಾನು ಹಿಟ್ಟನ್ನು ಕಟ್ಕೊಂಡು ಬಂದಿದ್ದೀನಿ ಅಷ್ಟೇ ಅಂತ ಹೇಳಿ ಜಿಪುಣ ಹೆಂಡ್ತಿನ ನಂಬಿಸ್ತಾನೆ. ಅದಾದಮೇಲೆ ಹೆಂಡ್ತಿ ಕೇಳ್ತಾಳೆ, ನಾನು ಬೆಲ್ಲ ಹೇಳಿದ್ದೆ ಎಷ್ಟೊಂದು, ನೀನು ಮೂರೇ ಮೂರು ಬೆಲ್ಲದಚ್ಚು ತಂದಿದ್ದೀಯ ಅಂತ. ಅದಕ್ಕೆ ಹೇಳ್ತಾನೆ, ಇಲ್ಲ ಆ ಅಂಗಡಿನಲ್ಲಿ ಎಲ್ಲ ಇರುವೆ ಮತ್ತು ನೊಣ ಮುತ್ರ್ಕೊಂಡಿದ್ವು, ಚೆನ್ನಾಗಿದ್ದಿಲ್ಲ, ಅದಕ್ಕಾಗಿ ಸದ್ಯಕ್ಕೆ ಈಗ ಇಷ್ಟೇ ತಂದಿದ್ದೀನಿ ಅಂತ. ಆಕೆ ಕೇಳ್ತಾಳೆ, ಎಣ್ಣೆ ಯಾಕೆ ಸ್ವಲ್ಪ ತಂದಿದ್ದೀಯ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ನಾನು ಇದು ತುಂಬ ಪರಿಶುದ್ಧ ಆಗಿದೆ ಎಣ್ಣೆ ಅಂತ ಹೇಳ್ತಾನೆ. ಇಷ್ಟು ಹೇಳಿ ಹೆಂಡ್ತಿಗೆ ಹೇಗೋ ಒಂದು ಸಮಾಧಾನ ಮಾಡಿ ಎಲ್ಲವನ್ನ ಹೆಂಡತಿ ಕೈನಲ್ಲಿ ಕೊಡ್ತಾಳೆ. ಪಾಪ ಹೆಂಡತಿ, ಜಿಪ್ಣನ ಹೆಂಡತಿಗೆ ಗೊತ್ತೇ ಆಗೋದಿಲ್ಲ. ಆಕೆ ಏನು ಮಾಡ್ತಾಳೆ, ಅವನೇ ತಂದಿರೋಂಥ ಎಲ್ಲ ಸಾಮಾನವನ್ನು ಹಾಕಿ ಚೆನ್ನಾಗಿ ರುಚಿ ರುಚಿಯಾದ ಅಡುಗೆಯನ್ನು ಮಾಡ್ತಾಳೆ. ಮಾಡಿ ಅವರಿಬ್ಬರು ಹಬ್ಬದ ಊಟ ಮಾಡಿಕೊಂಡು ಊಟ ಮಾಡ್ತಾರೆ. ನೋಡಿದ್ರಲ್ಲ ಮಕ್ಕಳೇ ಈ ಕತೆ ನೀತಿ, ಇದರಲ್ಲಿ ಏನೂ ನೀತಿ ಇಲ್ಲ. ಹೇಗೆ ಜಿಪುಣ ಒಂದು ಹಬ್ಬವನ್ನು ಮಾಡ್ದ ಅನ್ನೋದೇ ಈ ಕಥೆಯ ಸಾರಾಂಶ. ನಾವು ಜಿಪುಣರಾಗಬೇಕು, ಆದರೆ ಎಲ್ಲ ವಿಷಯದಲ್ಲಲ್ಲ, ಅದು ತಿನ್ನೋ ಆಹಾರದ ವಿಷಯದಲ್ಲಿ ಮಾತ್ರ ಮಾಡಲೇಬಾರ್ದು. ಹೊಟ್ಟೆಗೆ ಎಷ್ಟು ಬೇಕಷ್ಟು ತಿನ್ನಲೇಬೇಕು.